ನೋಡಿ, ನಮಗೆ ಇನ್ನೂ ವಯಸ್ಸಿದೆ ಮತ್ತು ತುಂಬ ಚಾನ್ಸಸ್ ಇದೆ. ಇದು ಏನಂತಂದರೆ BJP ಪಕ್ಷ ಒಂದು ಸಾಗರ. ಇದರಲ್ಲಿ ಯಾವುದೋ ಒಂದು ಪದವಿ ಸಿಕ್ಕಿಲ್ಲ ಅಂದಿದ್ದು ಮಾತ್ರಕ್ಕೆ ನಾವೇನೂ ಆಗಲಿಲ್ಲ ಅಂತಲ್ಲ. ತುಂಬಾ ಅವಕಾಶಗಳಿದೆ. ಮುಂದೆ ನಮಗೆ ನನ್ನ ರಾಜ್ಯ ಅಧ್ಯಕ್ಷರಾಗಿರ್ಬೋದು, ರಾಜ್ಯದ ವರಿಷ್ಠರಾಗಿರ್ಬೋದು, ಎಲ್ಲರೂ ನಮ್ಮನ್ನು ಗುರುತಿಸಿದ್ದಾರೆ. ನಾವು ಕೆಲಸ ಮಾಡೋ ಅಂತಹ ನಮ್ಮ ಕೆಪಾಸಿಟಿ ಏನಿದೆ ಅವ್ರಿಗೆ ಅರ್ಥ ಆಗಿದೆ. ಡೆಫಿನೆಟಾಗಿ ಇನ್ನೂ ಒಂದು ಒಳ್ಳೆ ಪೋಸ್ಟೇ ಕೊಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ನನಗೆ ನಿರಾಸೆ ಇಲ್ಲ. ರಾಮಲಿಂಗಪ್ಪ ಅವರು ನನ್ನ ತುಂಬ ಒಳ್ಳೆಯ ಸ್ನೇಹಿತರು, ಒಳ್ಳೆ ಜನ, ಮತ್ತು ಅವರು ಇದುವರೆಗೂ ಚೆನ್ನಾಗಿ ನಡ್ಸ್ಕೊಂಬರ್ತಿದ್ದಾರೆ ಪಾರ್ಟಿನ. ಅವ್ರ ಜೊತೆ ನಾವು ಜೊತೆಯಾಗಿ ಕೆಲಸ ಮಾಡೋದಕ್ಕೆ ನಮ್ಗೆ ತುಂಬ ಸಂತೋಷ ಇದೆ.
ಮುಂಬರುವ ಚುನಾವಣೆಗಳಲ್ಲಿ ನೀವು ಹೇಗೆ, ನಿಮ್ಮ ಪಾತ್ರ ಹೇಗಿರ್ತದೆ, ಹೇಗೆ ಭಾಗವಹಿಸ್ತೀರಿ ಅಂತ? ಕಳೆದ 2-3 ವರ್ಷಗಳಲ್ಲಿ ನೀವು ಸ್ವಲ್ಪ ಇನ್ಯಾಕ್ಟಿವ್ ಆಗಿದ್ರಿ, ಪಕ್ಷದ ಚಟುವಟಿಕೆಗಳಲ್ಲಿ ಕಾಣಿಸ್ಕೊಂಡಿರಲಿಲ್ಲ, ಇತ್ತೀಚೆಗೆ ಕಾಣಿಸ್ಕೊಳ್ತಾ ಇದ್ದೀರಿ. ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ನಿಮ್ಮ ಪಾತ್ರ ಹೇಗಿರ್ತದೆ ಅಂತ?
ಡೆಫಿನೆಟಾಗಿ ಈಗ ಹಿಂದಿನ ಸಲ ಏನು 2019ರಲ್ಲಿ ಎಲೆಕ್ಷನ್ ಆಯಿತು, ಬಚ್ಚೇಗೌಡರು 95,000 ಓಟ್ ಏನು ನಮ್ಮ ತಾಲೂಕಿನಲ್ಲಿ ತಗೊಂಡ್ರು. ಅದರಲ್ಲಿ ನಾವು ಸಹ ತುಂಬಾ ಶ್ರಮಪಟ್ಟು, ಅದು ಎಲ್ಲರಿಗೂ ಗೊತ್ತಿರೋ ಅಂಥದ್ದೇ, ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತನಾಗಿ ಇಡೀ ಯುವಕರ ತಂಡನ ಕಟ್ಕೊಂಡು ಇಡೀ ತಾಲೂಕು ಸುತ್ತಾಡಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಒಂದು ಸೇವೆನ ಪ್ರಧಾನಮಂತ್ರಿಯವರು, ನಮ್ಮ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೋದಕ್ಕೆ ಏನು ನಮ್ಮ ಅಳಿಲು ಸೇವೆ ಮಾಡಬೇಕಾಗಿತ್ತೋ ಅದನ್ನು ಶಕ್ತಿ ಮೀರಿ ಮಾಡಿದ್ವಿ. ಈಗ ಮತ್ತೆ ಪ್ರಧಾನಮಂತ್ರಿಯವ್ರನ್ನ, ನಮ್ಮ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮಾಡೋಂತಹ ಸಮಯ ಮೂರನೇ ಬಾರಿಗೆ. ಸೊ ಶಕ್ತಿ ಮೀರಿ ಕೆಲಸ ಮಾಡ್ತೀವಿ. ಏನೇನು ಆಗಿತ್ತು that is ಆಗೋಗ್ಬಿಟ್ಟಿದೆ. ಹೌದು, ನಾನೊಂದು 2 ವರ್ಷ ಸ್ವಲ್ಪ ಕೆಲಸ BJP ಪರವಾಗಿ, ಅಂದರೆ BJP ಪರವಾಗೇ ಇದ್ದರೂ ಸಹ ಬೇರೆ ಬೇರೆ ಕಾರಣಾಂತರಗಳಿಂದ ಒಂದಷ್ಟು ನಾನು ಕಾಣಿಸ್ಕೊಂಡಿರಲಿಲ್ಲ. ಅಷ್ಟು ಬಿಟ್ಟರೆ BJP ಪರವಾಗಿಯೇ ನಾವು ಏನಿದೆಯೋ ಕೆಲಸ ಮಾಡಿದ್ದೀವಿ. ಇನ್ನೊಂದಷ್ಟು ಆ್ಯಕ್ಟಿವ್ ಆಗಿದ್ದೀವಿ, ಇನ್ನೊಂದಷ್ಟು ಎನರ್ಜಿ ಜೊತೆ ಬಂದಿದ್ದೀವಿ, ಇನ್ನೊಂದಷ್ಟು ಒಳ್ಳೆ ಕೆಲಸ ಮಾಡ್ತೀವಿ ಅಂತ.
ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಒಂದು ಕಡೆ ವಿಶ್ವನಾಥ್ ಅವರ ಮಗ ಅಲೋಕ್, ಇನ್ನೊಂದು ಕಡೆ ಮಾಜಿ ಸಚಿವರು ಸುಧಾಕರ್ ಅವರು, ಇವರೆಲ್ಲರೂ ಕೂಡ ಟಿಕೆಟನ್ನು ಬಯಸ್ತಾ ಇದ್ದಾರೆ, ಟಿಕೆಟ್ ಕೇಳ್ತಿದ್ದಾರೆ ಅನ್ನೋಂಥದ್ದು ನಿಮ್ಗೆ ಗೊತ್ತಿದೆ. ಹಾಗಾಗಿ ಯಾರಿಗೆ ಟಿಕೆಟ್ ಸಿಗ್ಬೋದು, ಯಾರು ಕೊಟ್ಟರೆ ಗೆಲ್ತಾರೆ?
ಯಾರು ಕೊಟ್ಟರು ಗೆಲ್ತಾರೆ, ಯಾರಿಗೆ ಬೇಕಾದರೂ ಸಿಗ್ಬೋದು. ಸುಧಾಕರ್ ಅವ್ರಿಗೆ ಸಿಗ್ಬೋದು, ಸುಧಾಕರ್ ಅವ್ರಿಗೆ ಸಿಕ್ಕಿದ್ರೆ ಕೆಲಸ ಮಾಡ್ತೀವಿ, ಅಲೋಕ್ ಅವ್ರಿಗೆ ಸಿಕ್ಕಿದ್ರೆ ಕೆಲಸ ಮಾಡ್ತೀವಿ, ಅಥವಾ ನಮ್ಮ ಅದೃಷ್ಟಕ್ಕೆ ನರೇಂದ್ರ ಮೋದಿ ಅವರೇ ಬಂದು ನಿಂತ್ಕೊಂಡ್ರು ಕೆಲಸ ಮಾಡ್ತೀವಿ. ಗೊತ್ತಿಲ್ಲ ಯಾರು ಬಂದು ನಿಂತ್ಕೊಂತಾರೆ. ಇದೆಲ್ಲ ಡೆಫಿನೆಟ್ ಆಗಿ ಇವಾಗ ರಾಜಕೀಯ ಅಂತಂದಮೇಲೆ ಆಕಾಂಕ್ಷಿಗಳು ಇದ್ದೇ ಇರ್ತಾರೆ. ಯಾರಾದರೂ ಒಬ್ಬರಿಗೆ ಸಿಗುತ್ತೆ, ಯಾರಿಗೇ ಸಿಕ್ಕಿದ್ರೂ ಸಹ ನಾವೆಲ್ಲ ಕಾರ್ಯಕರ್ತರು ನಿಷ್ಠೆಯಿಂದ ಕೆಲಸ ಮಾಡಿ ಗೆಲ್ಸ್ಕೊಂಬರೋಂಥ ಕೆಲಸ ಮಾಡ್ತೀವಿ.
ಸಂದೀಪ್ ರೆಡ್ಡಿ ಅವರೇ ಯಾಕೆ ಅಭ್ಯರ್ಥಿ ಆಗಬಾರ್ದು?
ಇನ್ನು ಕಾಲ ಪಕ್ವ ಆಗಿಲ್ಲ ಅಂತ ಅನಿಸುತ್ತೆ, ನೋಡೋಣ ಮುಂದೆ ದೇವರ ಆಶೀರ್ವಾದ ಇದ್ದರೆ ಏನು ಬೇಕಾದರೂ ಆಗ್ಬೋದು.
Thank you sir. Thank you sir.
Thank you so much.